ಲ ಮತ್ತು ಳ ಅಕ್ಷರದ ಪದಗಳು. ಇವತ್ತಿನ ವಿಡಿಯೋದಲ್ಲಿ ಲ ಮತ್ತು ಳ ಅಕ್ಷರದ ಪದಗಳನ್ನು ಬರೆಯೋಣ. ಮಕ್ಕಳು ಯಾವಾಗಲೂ ಪದಗಳನ್ನು ಬರೆಯುವಾಗ ಅಥವಾ ವಾಕ್ಯಗಳನ್ನು ಬರೆಯುವಾಗ ಲ ಮತ್ತು ಳ ಇದರಲ್ಲಿ ಗೊಂದಲ ಮಾಡ್ಕೊಳ್ತಾರೆ. ಸೊ ಅದಕ್ಕೆ ಕೆಲವು ಪದಗಳನ್ನು ಬರೆಯೋಣ. ಇದನ್ನು ಕಲ್ತ್ಕೊಂಡ್ರೆ ಅವ್ರಿಗೆ ಭಾಳ ಸುಲಭ ಆಗುತ್ತೆ. ಈಗ ನೋಡಿ, ಆ ಲ. ಈಗ ಆಲದ ಮರ ಅಂತ ಹೇಳಬೇಕಾದ್ರೆ ಆಲ ಅಂತ ಹೇಳ್ತೀವಿ. ಹಾಗೆ ತುಂಬ ಆಳವಾಗಿದೆ ಅಂತ ಹೇಳಬೇಕಾದ್ರೆ ಆಳ, ಈ ಥರ ಬರಬೇಕು. ಇದಕ್ಕೆ ಇದನ್ನು ಬರಿಬಾರ್ದು, ಇದಕ್ಕೆ ಇದನ್ನು ಬರಿಬಾರ್ದು. ಆಲದ ಮರ ಅಂತ ಬರೆಯುವಾಗ ಈಲ, ಇದು ಳ, ಆಳ. ಹಾಗೆ ಹಾ ಲು, ಹಾಲು. ಹಾಗೆ ಹಾ ಳು, ಹಾಳು. ಇದು ಹಾಲು, ಹಾಳು. ಹಾಗೆ ಕಾಲು, ಕಾ ಳು, ಕಾಳು. ಕಾಲು ಬೇರೆ ಆಗುತ್ತೆ, ಕಾಳು ಗೊತ್ತು, ದವಸ ಧಾನ್ಯಗಳು ಕಾಳು, ಇದು ಕಾಲು. ಹಾಗೆ ಬಲಿ, ಬಳಿ. ಹಾಗೆ ಕಲೆ, ಕ ಲೆ, ಕಲೆ, ಕಳೆ. ಕಲಿ, ಕಳಿ. ಕಲಿಸು, ಕಳಿಸು. ಈ ಅರ್ಥ ವ್ಯತ್ಯಾಸ ಗೊತ್ತಿದೆ ಅಂದ್ಕೊಳ್ತೀನಿ ಮಕ್ಕಳಿಗೆ, ಆದರೆ ಬರೆಯುವಾಗ ತಪ್ಪು ಮಾಡ್ತಾರೆ. ಕಲಿಸು, ಕಳಿಸು. ನಂತರ ಬೆಲೆ, ಬೆಳೆ. ಒಲೆ, ಹೊಳೆ. ಹಲ್ಲಿ, ಹಳ್ಳಿ. ಮಲ್ಲಿ, ಮಲ್ಲಿಕಾ ಅಂತ ಹೇಳ್ಬೇಕಾದ್ರೆ ಮಲ್ಲಿ, ಇದು ಮಳ್ಳಿ. ಎಲ್ಲ ಗೊತ್ತಿದ್ದರೂ ಗೊತ್ತಿಲ್ಲದೆ ಇರೋ ಹಾಗೆ ಮಾಡ್ತಾರಲ್ಲ ಅವರಿಗೆ ಹೀಗಂತಾರೆ. ನಂತರ ಜಲ, ಜ ಲ, ಜಲ. ಅದನ್ನೇ ಮಹಾಪ್ರಾಣಾಕ್ಷರ ಝ ಳ, ಜಲ, ಇದು ಝಳ. ಹಾಗೆ ಮೂಲೆ, ಮೂಲೆ.
ಮೂಳೆ, ಮೂಳೆ. ಪಾಲು, ಇದು ಪಾಳು. ನಂತರ ಎಲೆ, ಎಳೆ. ಇಲಿ, ಇಳಿ. ಬಲೆ, ಬಳೆ. ಬಲೆ ಅಂದರೆ ಗೊತ್ತು ನಿಮಗೆ, ಮೀನು ಹಿಡಿಯುವಾಗ ಹಾಕ್ತಾರಲ್ಲ ಅದು ಬಲೆ. ಬಳೆ ಕೈಗಳಿಗೆ ಹಾಕ್ಕೊಳ್ಳುವಂಥದ್ದು. ನಂತರ ಮೊಲ, ಮೊಳ, ಹೂವನ್ನು ಮೊಳದಿಂದ ಅಳಿತಾರೆ ಗೊತ್ತು, ಒಂದು ಮೊಳ, ಎರಡು ಮೊಳ ಹೀಗೆ. ಹಾಗೆ ಕೊನೆಯದು ನೀಲ ಗೆ ನೀಳ, ನೀಳವಾದ ಕೂದಲು ಅಂತ ಹೇಳ್ತಾರಲ್ಲ, ಹಾಗೆ ನೀಳ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಉಪಯೋಗ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹಾಗೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನ ಕಲಿಕೆಯ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಹಾಗೆ ಹಿಂದಿ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ಭಾಳಷ್ಟು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಆಸಕ್ತಿ ಇರುವವರು ನೋಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.